ರಿಲ್ಯಾಕ್ಸ್ ಮೂಡ್ನಲ್ಲಿದ್ದ ಸಾಹುಕಾರ್. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಇಂದು ರಿಲ್ಯಾಕ್ಸ್ ಮೂಡ್ನಲ್ಲಿದ್ದು ತಮ್ಮ ವಾಹನ ಬಿಟ್ಟು ವಾರ್ತಾ ಇಲಾಖೆಯ ವಾಹನದಲ್ಲಿ ಸಂಚಾರ ಮಾಡಿ ರಸ್ತೆಗಳ ಗುಣಮಟ್ಟವನ್ನು ಪರಿಶೀಲಿಸಿದ್ದಾರೆ. 2024 ಫೆಬ್ರವರಿ 24ರಂದು ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲವಾಗುವ ದೃಷ್ಟಿಯಿಂದ ಬೆಳಗಾವಿ ಚೋರ್ಲಾ ಗೋವಾ ರಸ್ತೆ ದುರಸ್ತಿ ಕಾಮಗಾರಿಗೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಚಾಲನೆ ನೀಡಿದ್ದರು. ಇಂದು ಗೋವಾ ರಾಜ್ಯವನ್ನು ಸಂಪರ್ಕಿಸುವ ಮುಖ್ಯ ರಸ್ತೆಯಾದ ಬೆಳಗಾವಿ ಚೋರ್ಲಾ ಗೋವಾ ರಸ್ತೆಯನ್ನು ಸರಳತೆಯ ಸಾಹುಕಾರ ಸತೀಶ್ ಜಾರಕಿಹೊಳಿ ಅವರು ಖುದ್ದಾಗಿ ವಾರ್ತಾ ಇಲಾಖೆಯ ವಾಹನ ಏರಿ ಕುಳಿತು ರಸ್ತೆಗಳನ್ನು ಪರಿಶೀಲಿಸಿದರು. ಇವರ ಸರಳತೆಯ ಗುಣಕ್ಕೆ ಈ ಮೊದಲು ಜಿಲ್ಲೆಯ ಜನರು ಫಿದಾ ಆಗಿದ್ದರು. ಆದರೆ ಇಂದು ಸಚಿವ ಸತೀಶ್ ಜಾರಕಿಹೊಳಿ ಅವರ ಸರಳತೆಯನ್ನು ನೋಡಿದ ಪತ್ರಕರ್ತರು ಸಹ ಫಿದಾ ಆಗಿದ್ದಾರೆ. ಈ ಸಂದರ್ಭದಲ್ಲಿ ವಾರ್ತಾ ಇಲಾಖೆಯ ಉಪನಿರ್ದೇಶಕ ಗುರುನಾಥ್ ಕಡ್ಬೂರ್, ಬೆಳಗಾವಿಯ ಪತ್ರಕರ್ತರಾದ ಶ್ರೀಕಾಂತ್ ಕುಬಕಡ್ಡಿ, ಚಂದ್ರಕಾಂತ್ ಸುಗಂಧಿ, ಅನಿಲ್ ಕಾಜ್ಗಾರ್, ಮೃತ್ಯುಂಜಯ್ ಯಲ್ಲಾಪುರಮಠ್, ಸಿದ್ದನಗೌಡ ಪಾಟೀಲ್, ಮೆಹಬೂಬ್ ಮಕಾಂದಾರ್, ರಜನಿಕಾಂತ್ ಯಾಡ್ವಾಡೆ ಸೇರಿದಂತೆ ಹಲವು ಪತ್ರಕರ್ತರು ಉಪಸ್ಥಿತರಿದ್ದರು.